ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಪ್ಪ ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲ ಟ್ರಾವೆಲಿಂಗ್ ಮಾಡ್ತಾಯಿರೋ ವಿಡಿಯೋ ಹಾಕ್ತಿದ್ದಾರಲ್ಲ ಅಂತ ಅಂದ್ಕೊತಾ ಇದ್ದೀರಾ? ಎಸ್, ಹೌದು, ಮಗಳಿಗೆ ಮುಡಿ ಕೊಡಬೇಕಿತ್ತು. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೊರಟಿದ್ವಿ. ಅದು ಮನೆ ದೇವರಿಗೆ ಫಸ್ಟು ಕೊಡಬೇಕು ಅನ್ನೋದಿರುತ್ತೆ, ಅದರಲ್ಲೂ ಗಂಡನ ಮನೆ ದೇವರಿಗೆ ಮುಡಿ ಕೊಡಬೇಕು ಅನ್ನೋದಿರುತ್ತೆ. ಸೊ ಹಾಗಾಗಿ ನಾವು ನಮ್ಮ ಮನೆ ದೇವರಿಗೆ ಮುಡಿ ಕೊಡೋಣ ಅಂತ ಹೋಗಿದ್ವಿ. ಆ್ಯಂಡ್ ನನ್ನ ಮಗಳಿಗೆ ಫಸ್ಟ್ ಮುಡಿ ಇದು ಹುಟ್ಟಿದ ಕೂದಲನ್ನ ತೆಗೆಸ್ತಾ ಇರೋದು. ಸೊ ಹಾಗಾಗಿ ನನ್ನ ಮಗಳಿಗೆ ನನ್ನ ಮನೆ ದೇವರು ಅಂತ ಅಂದರೆ ಇಲ್ಲಿ ಎಲ್ಲ ಕಡೆ ಗಂಡು ದೇವರಿಗೆ ಕೊಡ್ತಾರೆ, ಬಟ್ ಇಲ್ಲಿ ನನ್ನ ಗಂಡ ಮನೆಯಲ್ಲಿ ಹೆಣ್ಣು ದೇವರಿಗೆ ಫಸ್ಟು ಮುಡಿನ ಕೊಡೋದು ಪದ್ಧತಿ ಅಂತೆ. ಹಾಗಾಗಿ ನಾವು ನಮ್ಮ ಮನೆ ಗಂಡನ ಮನೆಯ ಮನೆ ದೇವರಿಗೆ ಹೆಣ್ಣು ದೇವರಿಗೆ ಮುಡಿ ಕೊಡೋಕ್ಕೆ ಅಂತ ಹೋಗಿದ್ವಿ. ಪಾಪ ಅವಳು ಎಷ್ಟು ಚೆನ್ನಾಗಿ ಕೂತಿದ್ಲು ಅಂದರೆ ಒಂದು ಚೂರು ಅಳ್ತಿರ್ಲಿಲ್ಲ, ಏನಂದರೆ ಏನಿಲ್ಲ, ಆರಾಮಾಗಿ ಅವ್ರನ್ನ ನೋಡಿಕೊಂಡು ತುಂಬ ಚೆನ್ನಾಗಿ ಕೂತಿದ್ಲು. ನಾನು ತುಂಬ ಅಳ್ತಾಳೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳು ಅಳಲಿಲ್ಲ ಸ್ಟಾರ್ಟಿಂಗು. ಯಾಕಂದರೆ ಅವಳಿಗೇನು ಅಂತ ಅರ್ಥ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕಾಯಿತು ಅಂತ ಅನಿಸುತ್ತೆ. ಸೊ ಹಾಗಾಗಿ ಏನೂ ಅಳ್ತಿರ್ಲಿಲ್ಲ. ಕೆಲವರು ತುಂಬ ಬೇಗ ಕೂದಲನ್ನ ತೆಗಿತಾರೆ, ಬಟ್ ಇವರು ಸ್ವಲ್ಪ ನಿಧಾನನೇ ಮಾಡಿದ್ರು ಅನಿಸುತ್ತೆ. ಸ್ವಲ್ಪ ಟೈಮ್ ಆದಮೇಲೆ ನನ್ನ ಮಗಳೂ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು. ಹೇಗೆ ಅಳ್ತಿದ್ದಾಳೆ ನೋಡಿ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ, ದೇವ್ರ ದರ್ಶನ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಫಸ್ಟು ನಾವು ಕರಗದ ಮನೆಗೆ ಹೋದ್ವಿ. ಸೊ ಅಲ್ಲಿ ದೇವರಿಗೆ ಹತ್ರನೇ ಕೊಟ್ಟು ಅವಳಿಗೆ ಆಶೀರ್ವಾದ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿಂದ ಬಂದುಬಿಟ್ಟು ಮತ್ತೆ ಇನ್ನೊಂದು ದೇವಸ್ಥಾನ ಇದೆ, ಅದು ಮೇನ್ ರೋಡ್ ಹತ್ರ ಇದೆ, ಹೆಣ್ಣು ದೇವ್ರ ದೇವಸ್ಥಾನ. ಸೊ ಹಾಗಾಗಿ ಅಲ್ಲೂ ಪೂಜೆಗೆಲ್ಲ ಕೊಟ್ಬಿಟ್ಟು ಅಲ್ಲೂ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಯಾವಾಗಲೂ ರಶ್ ಇರುತ್ತೆ, ಬಟ್ ನಮಗೆ ಅವತ್ತು ದರ್ಶನ ಎಲ್ಲ ಚೆನ್ನಾಗಾಯಿತು, ಪೂಜೆ ಎಲ್ಲ ಚೆನ್ನಾಗಾಯಿತು. ನೀವು ನೋಡ್ತಿದ್ರೆ ಗೊತ್ತಾಗುತ್ತೆ ಅದು ಯಾವ ದೇವಸ್ಥಾನ ಅಂತ ಎಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಯಾಕಂದರೆ ಅದು ತುಂಬ ಫೇಮಸ್ ದೇವಸ್ಥಾನ, ಅದೇ ಮದ್ದೂರಮ್ಮನ ದೇವಸ್ಥಾನ. ಸೊ ಎಲ್ರಿಗೂ ಗೊತ್ತಾಗುತ್ತೆ ದೇವ್ರು ನೋಡಿದ ತಕ್ಷಣವೇ ಇದು ಯಾವುದು, ಎಲ್ಲಿದೆ, ಯಾವ ದೇವರು ಅಂತ ತುಂಬ ಜನಕ್ಕೆ ಗೊತ್ತಾಗಿರುತ್ತೆ. ನಾವು ಅವಾಗವಾಗ ಈ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀವಿ. ಮಿನಿಮಮ್ ಅಂದರೂ ಒಂದು ತಿಂಗ್ಳಿಗೆ ಒಂದು ಸತಿನಾದರೂ ಆ ದೇವಸ್ಥಾನಕ್ಕೆ ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಯಾಕಂದರೆ ಹತ್ರನೂ ಇದೆ, ಅದ್ರ ಜೊತೆಗೆ ನಮ್ಮನೆ ದೇವರು, ಮತ್ತು ನಮಗೆ ಅದ್ರ ಮೇಲೆ ತುಂಬಾ ನಂಬಿಕೆ ಇದೆ. ಸೊ ಹಾಗಾಗಿ ಆವಾಗವಾಗ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬರ್ತಿರ್ತೀವಿ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹೊರಟಿದ್ದೆ ನಮ್ಮನೆ ದೇವರು ಗಂಡು ದೇವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋದ್ವಿ. ಅದು ಅಂಕನಾಥೇಶ್ವರ ಅಂತ ಬೂದನೂರ ಹತ್ರ ಇದೆ.
ಸೊ ಅಲ್ಲಿಗೂ ಹೋಗಬೇಕಂತೆ. ಫಸ್ಟು ಇಲ್ಲಿ ಹೆಣ್ಣು ದೇವ್ರು ಮುಗಿಸ್ಕೊಂಡು ಆಮೇಲೆ ಗಂಡು ದೇವ್ರಿಗೆ ಹೋಗಬೇಕು ಅನ್ನೋ ಪದ್ಧತಿ ಇದೆ. ಸೊ ಹಾಗಾಗಿ ಇಲ್ಲಿ ಮದ್ದೂರಮ್ಮನ ದೇವಸ್ಥಾನದಲ್ಲಿ ಎಲ್ಲ ಮುಗಿಸ್ಕೊಂಡು ಅಂಕನಾಥೇಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಹೋದರೆ ಅಲ್ಲಿ ದೇವ್ರ ಪೂಜಾರಿನೇ ಇರಲಿಲ್ಲ. ಇನ್ನೊಬ್ಬ ಅವ್ರ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿದ್ರು. ಸೊ ಹಾಗಾಗಿ ನಾವೆಲ್ಲ ಹೊರ್ಗಡೆನೇ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಮಗ ಅಂತೂ ಕೂತದ ಕಡೆ ಅಂತೂ ಕೂತ್ಕೊಂಡಿಲ್ಲ ಅವನು. ಅಲ್ಲಿ ದೇವಸ್ಥಾನ ಸುತ್ತ ಓಡಾಡೋದೇ ಅವನಿಗೆ ಕೆಲಸ ಆಗಿಬಿಟ್ಟಿತ್ತು. ಈ ಮಗಳ ಜೊತೆಗೆ ಅವನಿಗೂ ಮುಡಿ ಕೊಟ್ಟಿದ್ವಿ. ಅವನಿಗೆ ಮಗುವಿನಲ್ಲಿ ಮುಡಿ ಕೊಟ್ಟಿದ್ದಿತ್ತು, ಅಂದರೆ ಚಿಕ್ಕಂದ್ರಲ್ಲಿ ಅವ್ನಿಗೆ 1 ವರ್ಷ 2 ವರ್ಷ ಇದ್ದಾಗ ಮುಡಿ ಕೊಟ್ಟಿದ್ದಿತ್ತು. ಸೊ ಹಾಗಾಗಿ ಇವನ್ಗೂ ಇವಳ ಜೊತೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಬ್ರಿಗೂ ಮುಡಿ ಕೊಟ್ವಿ. ಆಮೇಲೆ ನಾವು ಎಲ್ಲೇ ದೇವಸ್ಥಾನಕ್ಕೆ ಹೋದ್ರೂ ಇಬ್ಬರು ಮಕ್ಕಳು ದೇವ್ರ ಹತ್ರ ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತೆಗೆಸ್ಕೊತೀವಿ. ಸೊ ಹಾಗೆ ಇಲ್ಲಿ ಅವನ ಮಗಳನ್ನು ಮತ್ತು ಮಗನ ಇಬ್ಬರೂ ದೇವ್ರ ಹತ್ರ ಅವ್ರ ಪಾದದ ಹತ್ರ ತಲೆ ಇಟ್ಟು ಅವ್ರಿಗೆ ಆಶೀರ್ವಾದ ಮಾಡಿಸ್ಕೊಂಡ್ವಿ. ಸೊ ಹೀಗೆ ಎರಡೂ ದೇವಸ್ಥಾನದ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಅಷ್ಟರಲ್ಲಿ ನಮಗೆಲ್ಲ ಫುಲ್ಲು ಹೊಟ್ಟೆ ಹಸಿವಾಗಿತ್ತು. ಏನಾದರೂ ತಿಂದರೆ ಸಾಕಪ್ಪ ಅನ್ನುವಂಗಾಗಿತ್ತು. ಯಾಕಂದರೆ ಸ್ವಲ್ಪ ಬೇಗನೆ ತಿನ್ಕೊಂಡು ಹೋಗಿದ್ವಿ. ಸೊ ಅವತ್ತು ಎಲ್ರಿಗೂ ಹೊಟ್ಟೆ ಹಸಿವಾಗಿತ್ತು. ಮಗ ಅಂತೂ ಮಮ್ಮಿ ಏನಾದರೂ ತಿನ್ನಬೇಕು ಅಂತ ಕೇಳ್ತಾನೇ ಇದ್ದ. ಸೊ ಹಾಗಾಗಿ ಮತ್ತೆ ವಾಪಸ್ ಮದ್ದೂರಿಗೆ ಬಂದ್ವಿ. ಮದ್ದೂರಿಂದ ಬಂದು ಇನ್ನು ಮದ್ದೂರು ಟಿಫಾನೀಸ್ಗೆ ಹೋಗಿಲ್ಲ ಅಂದರೆ ಆಗುತ್ತಾ? ಸೊ ಆ ಮದ್ದೂರು ಟಿಫಾನೀಸ್ಗೆ ಹೋಗಿ ಹೊಟ್ಟೆ ತುಂಬ ತಿಂದ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಇದು ನನ್ನ ಮಗಳದ್ದು ಮುಡಿ ಕೊಡೋ ವಿಡಿಯೋ ಆಗಿತ್ತು. ಇಷ್ಟೆಲ್ಲ ಮಾಡಿದ ಮೇಲೆ ನಾವು ಫೋಟೋಸ್ ತಗೊಂಡಿಲ್ಲ ಅಂದರೆ ಮೆಮೊರಿಯಲ್ಲಿ ಉಳ್ಕೊಳ್ಳುತ್ತೆ ಅಲ್ವಾ? ಮೆಮೊರಿನೇ ನಮಗೆ ಫ್ಯೂಚರಲ್ಲಿ ಉಳ್ಕೊಳ್ಳೋದು. ಬೇಕಾದರೆ ಮನುಷ್ಯ ಮಾತಾಡಿರೋದು ಮರ್ತೋಗ್ಬಿಡ್ಬೋದು, ಬಟ್ ಈ ಫೋಟೋಸು ಎಲ್ಲ ಕತೆಗಳನ್ನು ಹೇಳುತ್ತೆ. ಸೊ ಹಾಗಾಗಿ ಒಂದಷ್ಟು ಫೋಟೋಸುಗಳನ್ನ ತಗೊಂಡ್ವಿ. ಅದಾದಮೇಲೆ ಎಲ್ಲರೂ ಅವನ ಪೂಜೆ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆ ಕಡೆಗೆ ಹೊರಟ್ವಿ. ಅಲ್ಲಂತೂ ಫೋಟೋಸ್ ತಗೋಬೇಕಾದ್ರೂ ಅಂತೂ ನನ್ನ ಮಗಳಿಗಂತೂ ಫುಲ್ ಖುಷಿ ಇತ್ತು. ಅವ್ರ ಅಪ್ಪನ ಜೊತೆ ಆಟಾಡ್ತಾಯಿದ್ಲು, ಚಿಕ್ಕಪ್ಪನ ಜೊತೆ ಆಟಾಡ್ತಾಯಿದ್ಲು, ಎಲ್ಲ ಮಾಡಿಕೊಂಡು ಒಂಥರ ಚೆನ್ನಾಗಿತ್ತು ಟ್ರಾವೆಲಿಂಗು ಎಲ್ಲ ಎಲ್ಲ ಚೆನ್ನಾಗಿತ್ತು. ಹೀಗೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ನನ್ನ ಮಗಳಿಗೆ ಮುಡಿ ಕೊಡೋಕ್ಕಿಂತ ಮುಂಚೆ ಒಂದು ಸತಿ ಫೋಟೋ ತೆಗ್ಸೋಣ, ಯಾಕಂದರೆ ಹುಟ್ಟಿದ ಕೂದಲು ಇದ್ದಂಗೆ ಮತ್ತೆ ಬರಲ್ಲ ಅಂತ ಹೇಳ್ತಾರೆ.
ಹಾಗಾಗಿ ಸ್ಟುಡಿಯೋಗೆ ಹೋಗಿ ಫೋಟೋ ತೆಗ್ಸಿದ್ವಿ. Thank you, thank you so much.